ನಮಸ್ಕಾರ, ನಾನು ನಿಮ್ಮ ಉರಗ ಮಿತ್ರ ಅರುಣ್ ಕುಮಾರ್ ಶುಕಪುರಿ ಮಾತಾಡ್ತಾ ಇದ್ದೀನಿ. ಕುದೂರಿಂದ ಪೊಲೀಸ್ ಇಲಾಖೆಯ ಚೇತನ್ ಸರ್ ಕರೆ ಮಾಡಿದರು, ನಮ್ಮ ಸ್ನೇಹಿತರ ಮನೆ ಹತ್ರ ಹಾವು ಬಂದಿದೆ ಅಂತ. ತಕ್ಷಣ ನಾನು ಕುದೂರಿಗೆ ಹೋಗಿ ಆ ಮನೆ ಹತ್ರ ಹೋದೆ. ಅಲ್ಲಿ ಹೊಸದಾಗಿ ಮನೆ ಕಟ್ತಾ ಇದ್ದಾರೆ. ಆ ಮನೆ ಒಳಗಡೆ ಹೋಗಿ ಹಾವು ವಾಪಸ್ ಬರಬೇಕಾದ್ರೆ ಅಲ್ಲೊಂದು ಪೈಪ್ ಹತ್ರ ಸೇರಿಕೊಂಡಿದೆ. ಹೊಸ ಪೈಪ್ ಹಾಕಿದ್ದಾರೆ. ನಾನು ಹೋಗಿ ನೋಡಿದಾಗ ಅವ್ರು ಆಲ್ರೆಡಿ ನೀರು ಹಾಕಿ ಏನೋ ಟ್ರೈ ಮಾಡಿದರು ಹಾವು ಆಚೆ ಹೋಗಲಿ ಅಂತ. ಆದರೂ ಆ ಹಾವು ಹೋಗಿರಲಿಲ್ಲ, ಅಲ್ಲೇ ಅಡಗಿ ಕೂತಿತ್ತು. ನಾನು ಹೋಗಿ ಮತ್ತೆ ಅದಕ್ಕೆ ನೀರು ಹಾಕಿದಾಗ ಹಾವು ಆಚೆ ಬಂತು. ನಾಗರಹಾವು, ಒಂದು ಮಧ್ಯಮ ಗಾತ್ರದ್ದು. ಆ ಹಾವನ್ನು ಒಂದು ಚೀಲದಲ್ಲಿ ಹಾಕಿ ತಗೊಂಡೋಗಿ ಬಿಡುವಂಥ ಕೆಲಸ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಹಾವುಗಳು ಯಾಕೆ ಹೊಸ ಮನೆಗಳ ಹತ್ರ ಬರ್ತವೆ ಅಂತಂದರೆ, ಹೊಸ್ದಾಗಿ ಕಟ್ತಕ್ಕಂಥ ಬಿಲ್ಡಿಂಗ್ಗಳಿಗೆ ಕ್ಯೂರಿಂಗ್ ಮಾಡಿರ್ತಾರೆ. ಆ ಬಿಲ್ಡಿಂಗ್ ತುಂಬ ತಂಪಾಗಿರುತ್ತೆ. ಆ ತಂಪನ್ನು ಹರಸಿ ಅಲ್ಲಿ ಬರ್ಬೋದು, ಅಥವಾ ಅಲ್ಲಿ ಕಪ್ಪೆಗಳು ಜಾಸ್ತಿ ಇರ್ತವೆ, ಆಹಾರ ಹರಸಿ ಕೂಡ ಆ ಮನೆಗಲ್ಲಿ ಹಾವು ಬರ್ಬೋದು. ಹಾವು ಬರೋದ್ರಿಂದ ಯಾವುದೇ ದೋಷ ಏನಿಲ್ಲ. ಕಪ್ಪೆಗಳನ್ನ ತಿನ್ನೋದಕ್ಕೋಸ್ಕರ ಅಥವಾ ತಂಪನೆಯ ಜಾಗ ಹುಡ್ಕೊಂಡು ಹಾವು ಬರ್ತವೆ ಸ್ನೇಹಿತರೆ. ಹಾವನ್ನು ನೋಡಿದ ತಕ್ಷಣ ದಯವಿಟ್ಟು ಗಾಬರಿ ಆಗದೇನೆ ಹತ್ತಿರದ ಉರಗ ರಕ್ಷಕರಿಗೆ ಕರೆ ಮಾಡಿ, ಅಥವಾ ಅರಣ್ಯ ಇಲಾಖೆಗೆ ಕರೆ ಮಾಡಿದ್ರು ಕೂಡ ಹಾವನ್ನ ರಕ್ಷಣೆ ಮಾಡ್ತಕ್ಕಂಥ ಕೆಲಸ ಮಾಡ್ತಾರೆ. ಹಾಗೆಯೇ ನನ್ನ ಮೊಬೈಲ್ ಸಂಖ್ಯೆ 9844938141, 9902252765. ಈ ನಂಬರ್ಗೂ ಕೂಡ ನೀವು ಕರೆ ಮಾಡಿ ತಿಳಿಸಿದ್ರೆ ಕರ್ನಾಟಕದ ಯಾವುದೇ ಮೂಲೆಯಲ್ಲಿದ್ದರೂ ಅದನ್ನು ರಕ್ಷಣೆ ಮಾಡ್ತಕ್ಕಂಥ ಕೆಲಸ ಮಾಡಿಸ್ತೀವಿ ಸ್ನೇಹಿತರೆ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಉರಗ ರಕ್ಷಣೆಗೆ ಸಹಕಾರಿಯಾಗಿ ಎಲ್ಲೇ ಹಾವುಗಳು ಕಂಡು ಬಂದರೂ ನನ್ನ ನಂಬರ್ಗೆ ಕರೆ ಮಾಡೋದನ್ನು ಮರಿಬೇಡಿ. ವಿಡಿಯೋ ಇಷ್ಟ ಆಗಿದರೆ ಎಲ್ಲರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯ ತಿಳಿಸಿ. ಧನ್ಯವಾದಗಳು.